Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ನಗರಸಭೆ ಎಸ್ಎಫ್ಸಿ ಹಾಗೂ ವಿಕಲಚೇತನರ ಶೇಕಡ 5ರಷ್ಟು ಅನುದಾನದಡಿಯಲ್ಲಿ ರಾಯಚೂರು ನಗರದ ವಾರ್ಡ್ ನಂಬರ್ 24ರಲ್ಲಿ ವಿಕಲಚೇತನ ಸಮುದಾಯ ಭವನ ಕಾಮಗಾರಿ 2015-16ರಲ್ಲಿ ಪ್ರಾರಂಭಗೊಂಡು 2025-26ನೇ ಸಾಲಿನವರೆಗೂ ಪೂರ್ಣಗೊಳ್ಳದೇ ಇರುವ ಭವನವನ್ನು ಪೂರ್ಣಗೊಳಿಸಿ ವಿಕಲಚೇತನರ ಸದುಪಯೋಗಕ್ಕೆ ಒದಗಿಸಿಕೊಡುವಂತೆ ಕೋರಿ ಜಿಲ್ಲಾಧಿಕಾರಿಯವರಿಗೆ ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಜಿಲ್ಲಾ ಸಮಿತಿ ವತಿಯಿಂದ ಮನವಿ ಸಲ್ಲಿಸಲಾಯಿತು. ರಾಯಚೂರು ನಗರದ ಮಡ್ಡಿಪೇಟೆ ವಾರ್ಡ್ ನಂಬರ್ 24ರಲ್ಲಿ ನಗರಸಭೆ ಎಸ್ಎಫ್ಸಿ ಮುಕ್ತ ನಿಧಿ ಹಾಗೂ ವಿಕಲಚೇತನರ ಶೇಕಡ 5ರಷ್ಟು ಅನುದಾನದಡಿಯಲ್ಲಿ ಅಂಗವಿಕಲರ ಸಮುದಾಯ ಭವನ ನಿರ್ಮಾಣಕ್ಕಾಗಿ 2015-16ನೇ ಸಾಲಿನಲ್ಲಿ 12 ಲಕ್ಷ ಮತ್ತು 2017-18ನೇ ಸಾಲಿನಲ್ಲಿ 3 ಲಕ್ಷ, 2018-19ನೇ ಸಾಲಿನಲ್ಲಿ 2.8 ಲಕ್ಷ, 2019-20ನೇ ಸಾಲಿನಲ್ಲಿ 8.30 ಲಕ್ಷ, 2020-21ನೇ ಸಾಲಿನಲ್ಲಿ 4.70 ಲಕ್ಷ, 2021-22ನೇ ಸಾಲಿನಲ್ಲಿ 2.93 ಲಕ್ಷ ಹಾಗೂ 2024-25ನೇ ಸಾಲಿನಲ್ಲಿ ಅಂದಾಜು 10 ಲಕ್ಷ ರೂಪಾಯಿ ಕಾಯ್ದಿರಿಸಲಾಗಿದೆ. ಹೀಗೆ ಒಟ್ಟು 48.95 ಲಕ್ಷಗಳನ್ನು ಎಸ್ಎಫ್ಸಿ ಮುಕ್ತ ನಿಧಿ ಹಾಗೂ ಅಂಗವಿಕಲರ 5% ಯೋಜನೆಯಡಿ ನಗರಸಭೆ ರಾಯಚೂರು ಇವರು ನೀಡಿದ್ದಾಗಿಯೂ ಅಂಗವಿಕಲರ ಭವನ ಪೂರ್ಣಗೊಂಡಿಲ್ಲ. ಅದಕ್ಕೆ ಸಂಬಂಧಿಸಿದ ನಗರಸಭೆ ಅಧಿಕಾರಿಗಳಿಗೆ ಹಲವಾರು ಬಾರಿ ಹೋರಾಟಗಳ ಮೂಲಕ ಮನವಿ ಪತ್ರ ನೀಡಿ ಕಾಮಗಾರಿಯನ್ನು ಬೇಗನೆ ಪೂರ್ಣಗೊಳಿಸಿ ಅಂಗವಿಕಲರ ಅನುಕೂಲಕ್ಕಾಗಿ ಭವನವನ್ನು ಒದಗಿಸಿಕೊಡಬೇಕು ಎಂದು ಕೋರಿಕೊಂಡರೂ ಅಧಿಕಾರಿಗಳು ಸುಳ್ಳು ಭರವಸೆ ನೀಡುತ್ತಾ ಬಂದಿರುತ್ತಾರೆ. ಈ ನಿಟ್ಟಿನಲ್ಲಿ ಪರಿಶೀಲನೆ ನಡೆಸಿ ಸಮುದಾಯ ಭವನ ಪೂರ್ಣಗೊಳಿಸಿ ಅದರಲ್ಲಿ ಆದಾಯೋತ್ಪನ್ನ ಚಟುವಟಿಕೆ ನಡೆಸಲು ಮತ್ತು ಸ್ವಾವಲಂಬಿ ಜೀವನ ನಡೆಸಲು ಅನುವು ಮಾಡಿಕೊಡಬೇಕು ಎಂದು ಮನವಿಯಲ್ಲಿ ಕೋರಲಾಗಿದೆ.
ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಜಿಲ್ಲಾ ಸಮಿತಿ ರಾಯಚೂರು ವತಿಯಿಂದ ನಾವು ಏನಂತಂದ್ರೆ 24 ವಾರ್ಡ್ ನಂಬರ್ 24ರಲ್ಲಿ ಭವನ ನಿರ್ಮಾಣ ಆಗ್ತಾ ಇದೆ, ಅಂಗವಿಕಲರ ಭವನ. ಅದು 2015ರಿಂದ 16 ಇಲ್ಲಿ ತನಕ 2025-26 ತನಕ 48 ಲಕ್ಷ, ಸುಮಾರು 48 ಲಕ್ಷ ರೂಪಾಯಿಗಳು ಖರ್ಚು ವೆಚ್ಚ ಮಾಡಿದ್ದಾರೆ. ಅದು ಆದರೂ ಸಂಪೂರ್ಣವಾಗಿ ಪೂರ್ಣಗೊಂಡಿಲ್ಲ. ಹಾಗಾಗಿ ನಾವು ಸುಮಾರು ಸರ್ತಿ ಭವನದ ಜಿಲ್ಲಾಧಿಕಾರಿಗಳಿಗೆ ಆಮೇಲೆ ಕಮಿಷನರ್ಗಳಿಗೆ ಒತ್ತಾಯಪೂರ್ವಕ ಹೇಳಿದ್ರು ಅವರು ಇದುವರೆಗೆ ಅದಕ್ಕೆ ಏನು ಕಾಳಜಿ ತಗೊಂತಿಲ್ಲ. ಹಾಗಾಗಿ ಮುಂದಿನ ಸಲ ನಾವು ಇದು ಎಲ್ಲ ಬಿಲ್ ಎತ್ತುವಳಾಗ್ಯದ, ಎಲ್ಲ ಕೆಲಸಗಳು ಅರ್ಧಂಬರ್ಧ ನಿಲ್ಲಿಸ್ಬಿಟ್ಟಾರ. ಈ ಅಂಗವಿಕಲರಿಗೆ ಕುಂದುಕೊರತೆ ಯಾವ್ದಾದ್ರು ಮೀಟಿಂಗ್ ಮಾಡ್ಕೋಬೇಕಂತಂದ್ರೆ ಆಗ್ತಾ ಇಲ್ಲ. ಹಂಗಾಗಿ ನಾವು ನಮ್ಮ ಭವನ 2016ರಿಂದ ಇಲ್ಲಿವರೆಗೆ ಆಗಿಲ್ಲ ಅಂತಂದ್ರೆ ಕಾರಣ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಂಗಾಗಿ ನಾವು ಲೋಕಾಯುಕ್ತರನ್ನು ದೂರು ಕೊಟ್ಟಿದ್ದೀವಿ, ಅವ್ರು ಇನ್ನೂ ಏನು ಅದ್ರ ಬಗ್ಗೆ ವಿಚಾರಣೆ ಮಾಡಿಲ್ಲ. ಹಂಗಾಗಿ ಸ್ವಲ್ಪ ಭವನ, ನಮ್ಮ ಅಂಗವಿಕಲರ ಭವನ ಜಲ್ದಿ ಈಗ ಏನಂತಂದ್ರೆ ಡಿಸೆಂಬರ್ ದಿನಾಚರಣೆಯನ್ನು ಮಾಡಿಕೊಳ್ಳತಕ್ಕಂಥ ವ್ಯವಸ್ಥೆ ಮಾಡಿಕೊಳ್ಬೇಕಂತಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ತಿಳಿಸಿದ್ದೇವೆ.
ಈ ಸಂದರ್ಭದಲ್ಲಿ ಹೊನ್ನಪ್ಪ ಗೂಳಪ್ಪನವರ್, ಭೀಮರಾವ್, ತಿಮ್ಮಣ್ಣ ಸೇರಿದಂತೆ ಇತರರಿದ್ದರು.